ಹಾಯ್, ಸ್ವಾಗತ ಸುಸ್ವಾಗತ ನನ್ನ ಒಂದು ಪ್ರಾಣಿ ಪ್ರಪಂಚಕ್ಕೆ. ಇವೆಲ್ಲ ಮರಿಗಳು ನಮ್ಮ ಕುರಿಗಳು, ನಮ್ಮ ಶೆಡ್ಡಲ್ಲೇ ಹುಟ್ಟಿರ್ತಕ್ಕಂತಹ ಕುರಿ ಮರಿಗಳು. ಈ ಕುರಿ ಮರಿಗಳನ್ನ ಬೇರ್ಪಡಿಸುವಲ್ಲಿ ಹೋದ ವಿಡಿಯೋದಲ್ಲಿ ಮೇಕೆ ಮರಿಗಳನ್ನ ಬೇರ್ಪಡಿಸೋದು ಹೇಳಿದ್ದೀನಿ. ಕುರಿ ಮರಿಗಳನ್ನು ಬೇರ್ಪಡಿಸುವುದು ಸಹ 3 ತಿಂಗಳಿಗೆ. ಏಕಾಏಕಿ 3 ತಿಂಗಳಿಗೆ ಬೇರ್ಪಡಿಸ್ಬೇಕು ಅಂತ ಏಕಾಏಕಿ ಬೇರ್ಪಡಿಸ್ಬಿಟ್ರೆ ಅವು ಒಂದು ವಾರ 4 ದಿವಸ 5 ದಿವಸ ಹರಿಸ್ತವೆ. ಬೇರ್ಪಡಿಸೋದೇನೋ ಓಕೆ. ನಾನೇನು ಮಾಡ್ತಾ ಇದ್ದೀನಿ, 2 ತಿಂಗಳವರೆಗೂ ನಾನು ಮರಿಗಳು ಹಾಲು ಕುಡ್ಕೊಂಡೆ ಅವು ಕುರಿಗಳ ಜೊತೆ ಇರ್ತವೆ. 2 ತಿಂಗಳಾದ್ಮೇಲೆ ನಾನು ಮರಿಗಳನ್ನ ಬೇರ್ಪಡಿಸ್ತೀನಿ. ಬೆಳಗ್ಗೆ ಬೇರ್ಪಡಿಸ್ತೀನಿ, ರಾತ್ರಿ ಎಲ್ಲ ಇರ್ತವೆ, ಹಾಲೆಲ್ಲ ಕುಡ್ದಿರ್ತವೆ. ಬೆಳಗ್ಗೆ ಬೇರ್ಪಡಿಸ್ತೀನಿ, ಮತ್ತೆ ಮಧ್ಯಾಹ್ನ ಹಾಲು ಕುಡಿಯೋಕೆ ಬಿಡ್ತೀನಿ, ಮಧ್ಯಾಹ್ನ ಮತ್ತೆ ಬೇರ್ಪಡಿಸ್ತೀನಿ, ಮತ್ತೆ ಸಾಯಂಕಾಲ ಹಾಲು ಕುಡಿಯೋಕೆ ಬಿಟ್ಬಿಡ್ತೀನಿ. ರಾತ್ರಿ ಎಲ್ಲ ಹಾಗೆ ಮರಿಗಳು ಹಾಲು ಕುಡ್ಕೊಂಡಿರ್ತವೆ. ಓಕೆ, ಈಗ 15 ದಿನ ಹಬ್ಬ ಮಾಡ್ತೀನಿ. ಅದಾದ್ಮೇಲೆ ಇನ್ನೊಂದು 3 ತಿಂಗಳ ಹತ್ರ ಆಗ್ತಾ ಆಗ್ತಾ ಇದ್ದಾಗೆ ಬೆಳಗ್ಗೆ ಬೇರ್ಪಡಿಸ್ಬಿಡ್ತೀನಿ. 3 ತಿಂಗಳು ಅಂದರೆ ಒಂದು 5 ದಿವಸ ಆ ಮಧ್ಯೆ, 3 ತಿಂಗ್ಳಿಗೆ 5 ದಿವಸ 6 ದಿವಸ ಇದ್ದಾಗೆ ಬೆಳಗ್ಗೆ ಬೇರ್ಪಡಿಸ್ಬಿಡ್ತೀನಿ. ರಾತ್ರಿ ಅಂದರೆ ಮಧ್ಯಾಹ್ನ ಬಿಡಲ್ಲ, ರಾತ್ರಿಗೆ ಬಿಟ್ಬಿಡ್ತೀನಿ ಮರಿಗಳನ್ನ ಹಾಲು ಕುಡಿಯೋಕ್ಕೆ, ರಾತ್ರಿ ಎಲ್ಲ ಹೌದು. ಆಮೇಲೆ ಸರಿಯಾಗಿ 3 ತಿಂಗಳು ಒಂದು 2 ದಿವಸ ಹೆಚ್ಚು ಕಡಿಮೆ ಆದ್ರೂ ಒಂದು 3 ತಿಂಗಳು ಅವರೇಜ್ ಆಗಿ ನಾನೇನು ಮಾಡ್ತೀನಿ, ಶಿಫ್ಟ್ ಮಾಡ್ತೀನಿ, ಅವು ಬೇರ್ಪಡಿಸ್ತೀನಿ. ಅದು ಜಾಸ್ತಿ ಗಲಾಟೆ ಮಾಡಿದ್ರೆ ಮಾತ್ರ ಇನ್ನೊಂದು 5 ದಿವಸ ಎಕ್ಸ್ಟೆಂಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಬೇರ್ಪಡಿಸ್ಬಿಡ್ತೀನಿ. ಜಾಗ ಇದ್ದರೆ ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೋದು ಕೆಲವರು, ಇಲ್ಲ ಅಂತಂದರೆ ನೀವು ಹರಿಸ್ತೀರಿ ಅಂತಂದರೆ ಸ್ವಲ್ಪ ಒಂದು 5 ದಿವಸ 10 ದಿವಸ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಈ ರೀತಿ ಮಾಡ್ತೀನಿ. ಈಗ ಆಲ್ಮೋಸ್ಟ್ ಎಲ್ಲ ಇವು 3 ತಿಂಗಳು ಆಗೋಗಿದ್ದಾವೆ. ಕೆಲವೆಲ್ಲ ಇದರಲ್ಲಿರುವಂಥ 5-6 ಮರಿಗಳು ಸಹ ಹಾಲೆಲ್ಲ ಕುಡಿಯೋದು ಬಿಟ್ಬಿಟ್ಟಿದ್ದಾವೆ, ಕೆಲವು ಮಾತ್ರ ಹಾಲು ಕುಡಿಯೋಕೆ ಹೋಗ್ತವೆ. ಈಗ ಬನ್ನಿ ಹೇಗೆ ಹೋಗ್ತವೆ ನೋಡಿಸ್ತೀನಿ ಪ್ರಾಕ್ಟಿಕಲ್. ಈಗ ಬಿಡ್ತೀನಿ, ನೋಡೋಣ ಹೇಗೆ ಹೋಗ್ತವೆ ಹಾಲು ಕುಡಿಯೋಕೆ. ಬನ್ನಿ. ಇವೆಲ್ಲ ಆಲ್ಮೋಸ್ಟ್ ಬಿಟ್ಬಿಟ್ಟಿದೆ ಹಾಲು. ಈಗ ಹಾಲು ಕುಡಿಯೋಕೆ ಹೋಗಿದ್ದಾವೆ. ಇವೆಲ್ಲ ಆಲ್ಮೋಸ್ಟ್ 3 ತಿಂಗಳು 5 ದಿವಸ 6 ದಿವಸ ಆಗೋಗಿದ್ದಾವೆ. ಈ ರೀತಿ ಅಭ್ಯಾಸ ಮಾಡಿಸಿದ್ದೀನಿ. ಈ ರೀತಿ ಅಭ್ಯಾಸ ಮಾಡಿಸೋದ್ರ ಒಂದು ಉದ್ದೇಶ ಅಥವಾ ಒಂದು ಪ್ರಯೋಜನ, ಬೇಗ ಮರಿಗಳನ್ನು ಹಾಲು ಕೊಡಿಸೋದನ್ನ ಬಿಡಿಸೋದು ಪ್ರಾಪರ್ ಆಗಿ, ಸಿಸ್ಟಮ್ಯಾಟಿಕ್ ಆಗಿ, ಸೈಂಟಿಫಿಕಲ್ಲಿ. ಕೆಲವರು ಲೇಟ್ ಮಾಡ್ತಾರೆ. ಲೇಟ್ ಮಾಡಿದಷ್ಟು ಗೊತ್ತಲ್ಲ, ಅದು ಕ್ರಾಸಿಂಗ್ ಬರೋದು ಲೇಟ್ ಆಗ್ತದೆ. ಮತ್ತು ಆಲ್ರೆಡಿ ಕೆಲವೊಂದು ಕ್ರಾಸ್ ಆಗಿಬಿಟ್ಟಿದ್ರೆ ಅವು ಬೆಳವಣಿಗೆ ಎಲ್ಲ ಕುಂಠಿತ ಆಗುವಂಥ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕಾಗಿ ಈ ರೀತಿ ನಾನು ಮರಿಗಳನ್ನು ಬೇರ್ಪಡಿಸಿ ಇವು 3 ತಿಂಗಳಾದಮೇಲೆ ನಾನು ಮಾರ್ಕೋಬೇಕು, ಮಾರಾಟನೂ ಸಹ ಮಾಡ್ಬೋದು. ಇನ್ನೂ ಚೆನ್ನಾಗಿ ಮೇಯಿಸಿ 6 ತಿಂಗಳಾದಮೇಲೆ ಸಹ ಮರಿಗಳನ್ನು ಮಾರಬಹುದು. ಈಗ ವಾಪಸ್ ಮತ್ತೆ ಬೇರ್ಪಡಿಸೋದು.
ನೋಡಿದ್ರಲ್ಲ, ಎಲ್ಲ ಈ ಕಡೆ ಶಿಫ್ಟ್ ಆದವು. ಅಂದ್ರೆ ಈ ರೀತಿ ಸ್ವಲ್ಪ ಬೇರ್ಪಡಿಸೋದಿಲ್ಲ, ಮಾಡ್ಕೊಂತ ಮಾಡ್ಕೊಂತ ನಾವು ಹಂತ ಹಂತವಾಗಿ ಮರಿಗಳನ್ನ ಹಾಲು ಕುಡಿಯೋದನ್ನ ತಪ್ಪಿಸೋದು. ಆಮೇಲೆ ಇವುಗಳನ್ನ ತುಂಬಾನೇ ಎಫೆಕ್ಟಿವ್ ಆಗಿ ಸಾಕಿ ಮಾರಾಟ ಮಾಡ್ತಕ್ಕಂಥ. ನೋಡಿ, ಇವೆಲ್ಲ ಮರಿಕುರಿಗಳು. ಈ ಮರಿಕುರಿಗಳನ್ನೆಲ್ಲ ಹಾಕಿ ಕಟ್ಟಿ ಹಾಕಿದ್ದೀನಿ ಅಂತಂತಂದ್ರೆ, ಮರಿಗಳು ಕಟ್ಟಿ ಹಾಕಿದ್ರೆ ಮರಿಗಳಿಗೆ ಸಪ್ರೇಟ್ ಮೇವು ಹಾಕೋದಕ್ಕಾಗಲ್ಲ, ಫೀಡ್ ಇಡೋದಕ್ಕಾಗಲ್ಲ, ಇಲ್ಲಿ ಎಲ್ಲ ಹೋಗ್ಬಿಡ್ತವೆ. ಹಾಗಾಗಿ ಕಟ್ಟಿ ಹಾಕ್ತೀನಿ. ಸೊ ಈಗ ಈ ಒಂದು ಇವೆಲ್ಲ ಕ್ರಾಸಿಂಗ್ ಆಗ್ಬೇಕಲ್ಲ, ಸೊ ಈ ಒಂದು ಬೇಗ ಕ್ರಾಸ್ ಆಗುವ ಉದ್ದೇಶಕ್ಕೋಸ್ಕರ ನಾನು ಸಾಕಿರ್ತಕ್ಕಂಥ ಇದೇ ಶೆಡ್ಡಲ್ಲಿ ಹುಟ್ಟಿರ್ತಕ್ಕಂತಹ ಇವತ್ತು ಪರಿಚಯಿಸ್ತಾ ಇದ್ದೀನಿ ನಿಮಗೆ. ನಾನೇ ಅಭಿವೃದ್ಧಿ ಪಡಿಸಿರ್ತಕ್ಕಂತಹ ಹೊಸ ತಳಿ, ಈ ಒಂದು ಹೊಸ ತಳಿಯ ಟಗರನ್ನ ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಇವ್ರಿಗೆಲ್ಲ ಆಲ್ಮೋಸ್ಟ್ ಕೆಲವೊಂದು ಕ್ರಾಸ್ ಆಗಿದ್ದಾವೆ, ಇನ್ನು ಕೆಲವೊಂದು ಕ್ರಾಸ್ ಆಗಬೇಕಾಗಿದೆ. ಸೊ ಈ ಒಂದು ಹೊಸ ತಳಿಯನ್ನ ಪರಿಚಯಿಸುವ ಒಂದು ಉದ್ದೇಶಕ್ಕಾಗಿಯೇ ಈ ಒಂದು ವಿಡಿಯೋ. ಎಲ್ಲ ಮರಿ ಕುರಿಗಳಿಗೆ 3 ತಿಂಗಳಾದ್ಮೇಲೆ ಮರಿಗಳನ್ನು ಬೇರ್ಪಡಿಸಿದ ಮೇಲೆ ಮೊದಲೇ ಕೆಲವೊಂದು ಕ್ರಾಸಿಂಗ್ ಬಂದಿರ್ತವೆ, ಕೆಲವೊಂದು ಬಂದಿರೋದಿಲ್ಲ. ಸೊ ಹೀಗಾಗಿ ಒಟ್ಟಾರೆಯಾಗಿ ಕ್ರಾಸಿಂಗ್ ಮಾಡೋದಕ್ಕೋಸ್ಕರ ಇದೇ ಶೆಡ್ಡಲ್ಲಿ ನಾನೇ ಅಭಿವೃದ್ಧಿ ಪಡಿಸಿರ್ತಕ್ಕಂತಹ ನನ್ನದೇ ಹೊಸದಾದಂತಹ ಒಂದು ತಳಿಯನ್ನ ಒಂದು ಪರಿಚಯಿಸ್ತಾ ಇರಬೇಕಾಗಿದೆ. ಬನ್ನಿ, ಹೊಸ ಪರಿಚಯ, ಹೊಸ ತಳಿ, ಇದರ ವಿಶೇಷತೆ, ಅದರ ಒಂದು ಗುಣ ವಿಶೇಷಗಳನ್ನ ತಿಳಿಯೋಣ. ಬತ್ತು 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 ನಮ್ಮ ಜಿಲಾನಿ, ಇದೆ ನನ್ನ ಒಂದು ಹೊಸ ತಳಿ ಟಗರು ಜಿಲಾನಿ. ಆ ಕಡೆ ತೋರ್ಸು. ಈ ಒಂದು ಹೊಸ ತಳಿಯ ಹೆಸರು ನಾನೇ ಹೊಸದಾಗಿ ಇಟ್ಟಿರ್ತಕ್ಕಂತಹ ಒಂದು ಜಿಲಾನಿ ಅಂತ ಹೆಸರು. ಅಧಿಕೃತವಾಗಿ ಎಲ್ಲೂ ಇದರ ಒಂದು ಹೆಸರು ಯಾರು ಹೇಳೋದಿಲ್ಲ, ಯಾಕಂದ್ರೆ ನಾನೇ ಹೊಸದಾಗಿ ಈ ಒಂದು ತಳಿಗೆ ಹೆಸರಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಇದೇ ಶೆಡ್ಡಲ್ಲಿ ನಾನೇ ಹೊಸದಾಗಿ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಹೊಸ ತಳಿ. ಈ ಒಂದು ಜಿಲಾನಿಯ ವಿಶೇಷತೆ ಏನಪ್ಪಾ ಅಂತಂತಂದ್ರೆ, ಇದು ತುಂಬಾನೇ ಹೈಟು ಜಂಪ್ ಅಂತಾರಲ್ಲ ಆ ಥರ, ತುಂಬಾ ವಿಟ್ಟು, ಹೈಟು, ಲಾಂಗು, ಜಂಪು ಎಲ್ಲ ಓಕೆ. ನೋಡೋದಕ್ಕೆ ಜಬರ್ದಸ್ತ್ ಲುಕ್ಕು. ಯಾವ ಟಗರು ಯಾವ ನೋಡಿರ್ತೀರಲ್ಲ, ಗೂಡೂರು ಟಗರು, ಗೂಡೂರು ಟಗರು ಮತ್ತೆ ರಾಮ್ ಬುಲೆಟ್ ಎಲ್ಲ ಹೆಸರು ಕೇಳಿರ್ತೀರಲ್ಲ, ಎಲ್ಲವನ್ನು ಮೀರಿಸ್ತಕ್ಕಂತಹ ಈ ಒಂದು ಜಿಲಾನಿ ಇದು. ಇದರಿಂದ ಹುಟ್ಟತಕ್ಕಂಥ ಮರಿಗಳು ತುಂಬಾನೇ ಸ್ಟ್ರಾಂಗ್ ಆಗಿ, ಹೆಲ್ದಿಯಾಗಿ, ಆರೋಗ್ಯಯುತವಾಗಿ ಹುಟ್ಟುತ್ತವೆ. ನೋಡೋದಕ್ಕೆ ಜಬರ್ದಸ್ತ್ ಲುಕ್ ಅಪ್ಪ, ನೋಡೋದಕ್ಕೆ ಮಾತ್ರ ಸಾಕಾಗಿರ್ತದೆ ಲುಕ್ಕು.
ಮತ್ತೆ ಇದರ ಒಂದು ಏನು ಕೊಂಬುಗಳಿದ್ದಾವೆ, ಮರಿಗಳು ಕೊಂಬುಗಳಿದ್ದಾವೆ, ಬೇಡ ಅಂದ್ಕೊಳ್ಳೋರು ಏನಿಲ್ಲ, ಮರಿಗಳನ್ನ ಸಪ್ರೇಟ್ ಮಾಡ್ಕೊಂಡು ಅವ್ರನ್ನ ಕೆಲವರೆಲ್ಲ ಬೋನಿಗಳಲ್ಲಿ ಮೇಯಿಸೋರು, 4, 5, 10 ಮೇಯಿಸ್ತೀರಾ, ಸಪ್ರೇಟ್ ಬೋನಿಗಳಲ್ಲಿ ಮೇಯಿಸ್ಕೊಂಡು ಮಾಡ್ಕೋಬೋದು, ಏನು ಸಮಸ್ಯೆ ಆಗೋದಿಲ್ಲ. ಸೊ ಈ ಒಂದು ಹೊಸದಾಗಿ ಅಭಿವೃದ್ಧಿ ಪಡಿಸಿರ್ತಕ್ಕಂತಹ ಜಿಲಾನಿ ಇವ್ರಿಗೆಲ್ಲ ಕ್ರಾಸಿಂಗ್ ಆಗ್ತವೆ, ಬೇಗ ಕ್ರಾಸ್ ಬರ್ತವೆ, ಬೇಗ ಮತ್ತೆ ಮರಿಗಳಾಗ್ತವೆ. ಸೊ ಹೀಗಾಗಿ ತುಂಬ ಫಾಸ್ಟಾಗಿ ಒಂದು ಗ್ರೋ ಆಗ್ಬೋದು ನಾವು ಸಹ. ಸೊ ಹಾಗಾಗಿ ಈ ಒಂದು ಮರಿಗಳನ್ನು ಬೇರ್ಪಡಿಸೋದು ತುಂಬಾನೇ ಮುಖ್ಯ. ಅವ್ರಿಗೆ ಸರಿಯಾದ ಸಮಯದಲ್ಲಿ ಕ್ರಾಸಿಂಗ್ ಮಾಡಿಸ್ಕೊಳ್ಳೋದು ಮುಖ್ಯ. ಮತ್ತೆ ಈ ಒಂದು ರೀತಿಯಲ್ಲಿ ನಾವು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರೆ ತುಂಬಾ ಅಂದ್ರೆ ಬೇಗ ಬೇಗ ನಮ್ಮ ಒಂದು ಕುರಿಗಳಲ್ಲೇ ನಾವು ಬೇಗ ಬೇಗ ಒಂದು ಮರಿಗಳನ್ನ ಪಡೆದು ಈ ಒಂದು ಗ್ರೋ ಆಗ್ತಕ್ಕಂಥ, ಅಂದ್ರೆ ನಾವು ಆರ್ಥಿಕವಾಗಿ ಸಬಲರಾಗ್ತಕ್ಕಂಥ ಒಂದು ವಿಷಯದಲ್ಲಿ ನಮ್ಮ ಒಂದು ಕುರಿಗಳಲ್ಲೇ ನಾವು ಈ ರೀತಿ ಮರಿಗಳನ್ನ ಬೇಗ ಬೇಗ ಪಡೆದು ಸಾಕಿ ಹಣ ಗಳಿಸ್ಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ.